ನಮಸ್ಕಾರ ವಿದ್ಯಾರ್ಥಿನಿಗಳೇ, ಇವತ್ತಿನ ದಿನ ನಾವು ಏಳನೇ ತರಗತಿಯಲ್ಲಿ ಬರ್ತಕ್ಕಂಥ ಪಾಠ ಐದು ಯಾವುದಪ್ಪ ಅಂದರೆ ಮೈಲಾರ ಮಹಾದೇವ. ಅಂದರೆ ಈ ಒಂದು ಪಾಠವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಏನಪ್ಪ ಅಂದರೆ ಇದರ ಒಂದು ಲೇಖಕರ ಪರಿಚಯ, ಇಲ್ಲಾಂದರೆ ಇದು ಸಮಿತಿ. ನೋಡಿ, ಅದಕ್ಕಿಂತ ಮುಂಚೆ ಪ್ರವೇಶ ಏನಪ್ಪ ಅಂದರೆ ಈ ಮೈಲಾರ ಮಹಾದೇವ ಅನ್ನುವರು ಸ್ವತಂತ್ರ ಭಾ ಅಂದರೆ ಭಾರತವು ಮೊದಲೇನು ಸ್ವತಂತ್ರವಾಗಿರಲಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಏನು ಬ್ರಿಟಿಷರ ಕೈವಶವಾಗಿತ್ತು. ಅವರು ಹೇಳಿದಾಗೆ ನಾವು ಕೇಳಿಕೊಂಡು ಜೀವನ ಸಾಗಿಸಿತ್ತು. ಅಂದರೆ ಅವರ ಕೈ ಕಪಿಮುಷ್ಟಿಯಲ್ಲಿ ನಮ್ಮ ದೇಶವನ್ನು ಒಳಗೊಂಡಿತ್ತು. ಆ ಒಂದು ಹೋರಾಟದ ಬಗ್ಗೆ ಹೋರಾಡಿದಂತಹ ವ್ಯಕ್ತಿ ಯಾರಪ್ಪ ಅಂದರೆ ಮೈಲಾರ ಮಹಾದೇವ. ಪ್ರವೇಶ. ನಾವೀಗ ಸ್ವತಂತ್ರ ಭಾರತದಲ್ಲಿದ್ದೇವೆ. ಅಂದರೆ ಈಗೇನಪ್ಪ ಅಂದರೆ ನಾವು ಸ್ವತಂತ್ರ ಭಾರತದಲ್ಲಿದ್ದೀವಿ. ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಹಿಂದೆ ಭಾರತ ಆಡಳಿತ ಬ್ರಿಟಿಷರ ಕೈಯಲ್ಲಿತ್ತು. ಅಂದರೆ ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಹಿಂದೇನಿತ್ತು, ಭಾರತ ಅನ್ನೋ ದೇಶವನ್ನು ಬ್ರಿಟಿಷರ ಒಂದು ಆಡಳಿತದಲ್ಲಿ ಕೈವಶವಾಗಿತ್ತು. ಅಂದರೆ ಅವರ ಕಪಿಮುಷ್ಟಿಯಲ್ಲಿ ಒಳಗೊಂಡಿತ್ತು. ಬ್ರಿಟಿಷರಿಂದ ಭಾರತವನ್ನು ಬಿಡಿಸಿಕೊಳ್ಳಲು ಹಲವಾರು ಮಂದಿ ಹೋರಾಡಿದರು. ಅಂದರೆ ಈ ನಮ್ಮ ದೇಶ ಆದಂಥ ಯಾವುದು ಭಾರತ ದೇಶವನ್ನು ಆ ಬ್ರಿಟಿಷರಿಂದ ಯಾವ ರೀತಿ ನಾವು ತೆಗೆದುಕೊಳ್ಳಬೇಕೆಂಬುದೇನೋ ಅದರ ಅಂದರೆ ಆ ಒಂದು ಸ್ವತಂತ್ರದ ಮುಖಾಂತರ ಏನು ಹಲವಾರು ಜನವನ್ನು ಆ ಸ್ವತಂತ್ರ ಸಿಗುಗೋಸ್ಕರ ಏನು ಮಾಡಿದರು, ಹೋರಾಡಿದರು. ಮೋಹನ್ ದಾಸ್ ಕರಮಚಂದ್ ಗಾಂಧಿ ಅವರು ನೇತೃತ್ವದಲ್ಲಿ ಅಹಿಂಸಾತ್ಮಕ ಹೋರಾಟವೇ ನಡೆಯಿತು. ಮೋಹನ್ ದಾಸ್ ಕರಮಚಂದ್ ಗಾಂಧಿ ಎಂಬ ಗಾಂಧೀಜಿ ಅಂದರೆ ನಮಗೆಲ್ಲರಿಗೂ ಗೊತ್ತದ. ಅಂದರೆ ಅವರ ಒಂದು ನೇತೃತ್ವದಲ್ಲಿ ಏನಪ್ಪ ಅಂದರೆ ಈ ಒಂದು ಅಹಿಂಸಾತ್ಮಕ ಹೋರಾಟದ ಮುಖಾಂತರ ಏನು ಹೋರಾಡಲಾಯಿತು. ಭಾರತದಾದ್ಯಂತ ಹಲವಾರು ಈ ಚಳುವಳಿಯಲ್ಲಿ ಭಾಗವಹಿಸಿದರು. ಅಂದರೆ ಗಾಂಧೀಜಿಯವರು ಅಷ್ಟೇ ಅಲ್ಲ, ಈ ಒಂದು ಚಳುವಳಿಯಲ್ಲಿ ಏನಪ್ಪ ಅಂದರೆ ಈ ಭಾರತ ದೇಶದಲ್ಲಿದ್ದಂಥ ಹಲವಾರು ಜನರು ಸಹ ಏನು ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಿದರು. ಎದಕ್ಕಾಗಿ ಅಂದರೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದರು. ಕರ್ನಾಟಕದಿಂದಲೂ ಹಲವಾರು ಜನ ಗಾಂಧೀಜಿಯವರ ಕರೆಗೆ ಓಗೊಟ್ಟು ಸ್ವತಂತ್ರಕ್ಕಾಗಿ ನಡೆದ ಚಳುವಳಿಯಲ್ಲಿ ಭಾಗವಹಿಸಿದರು. ಅಂದರೆ ಈ ಗಾಂಧೀಜಿಯವರ ಒಂದು ಮಾತಿಗೇನು ಧ್ವನಿಗೂಡಿಸಿ ಅಥವಾ ಓಗೊಟ್ಟು ಏನಪ್ಪ ಅಂದರೆ ಅವ್ರು ಹೇಳಿದಾಗೆ ಈ ಒಂದು ಸ್ವತಂತ್ರ ಚಳುವಳಿಯಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದಂಥ ಜನರು ಸಹ ಏನು ಭಾಗವಹಿಸಿದರು. ಕೆಲವರು ಈ ಹೋರಾಟದಲ್ಲಿ ಹುತಾತ್ಮರೂ ಆದರು. ಹೀಗೆ ಹೋರಾಟ ಮಾಡಿ ಹುತಾತ್ಮರಾದವರಲ್ಲಿ ಒಬ್ಬರು, ಅಂದರೆ ಈ ಒಂದು ಹೋರಾಟ ಮಾಡಿ ಹುತಾತ್ಮರಾದರು. ಈ ಹುತಾತ್ಮರಾದರಲ್ಲಿ ಒಬ್ಬರಂದ್ರೆ ಯಾರಪ್ಪ ಅಂದರೆ ಅವರೇ ಮೈಲಾರ ಮಹಾದೇವಪ್ಪರು. ಅಂದರೆ ಈ ಒಂದು ಅಹಿಂಸಾತ್ಮಕ ಚಳವಳಿಯಲ್ಲಿ ಏನಪ್ಪ ಅಂದರೆ ಮೈಲಾರ ಮಹಾದೇವ ಅನ್ನೋರು ಸಹ ಏನೋ ಹೋರಾಡಿದರು. ಸ್ವತಂತ್ರಕ್ಕಾಗಿ ಹೋರಾಡಿ ಏನು ಮಾಡಿದ್ರು, ಅವ್ರ ಮುಂದೆ ಹುತಾತ್ಮರಾಗಿದ್ದರು. ಅಷ್ಟೇ ಅಲ್ಲ, ಒಬ್ಬರು ಮೈಲಾರ ಮಹಾದೇವ ಅವರ ಜೀವನದ ಚರಿತ್ರೆಯನ್ನು ನೀವಿಲ್ಲಿ ಕಾಣಬಹುದು. ಅಂದರೆ ಇವರ ಒಂದು ಜೀವನದ ಚರಿತ್ರೆಯಲ್ಲಿ ನಡೆದಂಥ ಒಂದು ಘಟನೆಯನ್ನು ಈ ಒಂದು ಪಾಠದಲ್ಲಿ ನಾವು ಕಾಣಬಹುದು.
ಇವರೆಲ್ಲ ಹೋರಾಟ ಮತ್ತು ತ್ಯಾಗದ ಫಲವಾಗಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಲಭಿಸಿತು. ನಮಗೆ ಸ್ವತಂತ್ರವನ್ನು ತಂದುಕೊಟ್ಟ ಹಿರಿಯರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ. ಅಂದರೆ ನಮಗೆ ಸ್ವಾತಂತ್ರ್ಯ ದೊರೆಯಬೇಕಾದ್ರೇನು ಅಷ್ಟು ಸುಲಭವಾಗಿ ದೊರೆಯಲಿಲ್ಲ, ಅನೇಕ ಹೋರಾಟಗಳಾದವು, ಆಮೇಲೆ ಅಹಿಂಸಾತ್ಮಕ ಚಳುವಳಿ ಆದವು. ಈ ಎಲ್ಲ ಕಾರಣಗಳಿಂದ ಏನಪ್ಪ ಅಂದರೆ ಈ ಒಂದು ಸ್ವತಂತ್ರ ದೊರೆಯಲು ಏನು ಅನೇಕ ಮಹಾನ್ ವ್ಯಕ್ತಿಗಳು ಈ ಒಂದು ಹೋರಾಟದಲ್ಲಿ ಏನು ಹುತಾತ್ಮರಾಗಿದ್ದರು. ಅಷ್ಟೆಲ್ಲ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಅಥವಾ ಮುಡಿಪಾಗಿಟ್ಟು ಈ ಒಂದು ದೇಶಕ್ಕೆ ಅಂದರೆ ಭಾರತ ದೇಶಕ್ಕೆ ಏನು ಸ್ವತಂತ್ರವನ್ನು ತಂದುಕೊಟ್ಟವರು. ಅದರಲ್ಲಿ ಇವರು ಸಹ ಒಬ್ಬರು. ಯಾರು? ಮೈಲಾರ ಮಹಾದೇವರು. ಅಂದರೆ ಅವರಲ್ಲಿ ಅವರ ಜೀವನದಲ್ಲಿ ನಡೆದಂಥ ಒಂದು ಅಂಶಗಳನ್ನು, ಅಂದರೆ ಯಾವ ರೀತಿ ಹೋರಾಟ ಮಾಡಿದರು ಅನ್ನೋದು ಈ ಪಾಠದ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ ಮಕ್ಕಳೇ. ಭಾರತ ಬ್ರಿಟಿಷ್ ಆಡಳಿತಕ್ಕೆ ಸೇರಿದ ಕಾಲ. ಅವರ ಆಡಳಿತದಿಂದ ಬಿಡಿಸಿಕೊಂಡು ಭಾರತವನ್ನು ಸ್ವತಂತ್ರವಾದ ದೇಶವನ್ನು ಮಾಡಲು ಹಲವಾರು ಭಾರತೀಯರು ಹೋರಾಟ ಮಾಡಿದರು. ಅಂದರೆ ಈ ಒಂದು ದೇಶವನ್ನು ಬ್ರಿಟಿಷರ ಆಡಳಿತಕ್ಕೆ ಸಂಬಂಧಿ ಸಂಬಂಧಿಸಲಾಯಿತು, ಅಂದರೆ ಅವರ ವಶದಲ್ಲಿ ಇತ್ತು. ಇದನ್ನು ಏನಪ್ಪಾ ಅಂದರೆ ನಮ್ಮ ದೇಶವನ್ನು ಸ್ವತಂತ್ರವಾಗಿ ಮಾಡಲು ಏನು ಹಲವಾರು ನಾಯಕರು ಅಥವಾ ಹಲವಾರು ಮಹಾನ್ ವ್ಯಕ್ತಿಗಳು, ಪ್ರಸಿದ್ಧ ವ್ಯಕ್ತಿಗಳು ಏನು ಈ ಭಾರತ ದೇಶದಂಥ ಜನರು ಆ ಒಂದು ಹೋರಾಟಕ್ಕೆ ಒಳಗಾಗಿ ಅಂದರೆ ಹೋರಾಟವನ್ನು ಪ್ರಾರಂಭ ಮಾಡಿದರು. ಅದರಲ್ಲಿ ಭಾರತೀಯರು ಹೋರಾಟ ಸಹ ಮಾಡುತ್ತಿದ್ದರು. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಎಂಬುದೊಂದು ಹಳ್ಳಿ. ಅಂದರೆ ಹಾವೇರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹಳ್ಳಿ ಯಾವುದಪ್ಪ ಅಂದರೆ ಮೋಟೆಬೆನ್ನೂರು ಎಂಬ ಹಳ್ಳಿಯಲ್ಲಿ, ಆ ಹಳ್ಳಿಯಲ್ಲಿ ದೇಶಭಕ್ತರೊಬ್ಬರು ಭಾಷಣ ಮಾಡುತ್ತಿದ್ದರು. ಅಂದರೆ ಆ ಒಂದು ಮೋಟೆಬೆನ್ನೂರು ಎಂಬ ಹಳ್ಳಿಯಲ್ಲಿದ್ದಂಥ ಅಲ್ಲಿ ಜನರು ಏನು ಮಾಡ್ತಿದ್ರು ಅಂದರೆ ದೇಶಭಕ್ತರು, ಅಂದರೆ ಈ ದೇಶಕ್ಕಾಗಿ ಹೋರಾಟ ಮಾಡಿದಂಥ ಭಕ್ತರು ಏನು ಮಾಡ್ತಿದ್ರು ಅಂದರೆ ಭಾಷಣವನ್ನು ಮಾಡುತ್ತಿದ್ದರು. ಅವರ ಭಾಷಣದಲ್ಲಿ ಯಾವ ವಿಷಯವನ್ನು ಅಳವಡಿಸಲಾಯಿತಂದರೆ ವಿದೇಶಿ ವಸ್ತ್ರಗಳನ್ನು ತ್ಯಜಿಸಿ ನಮ್ಮ ದೇಶದಲ್ಲಿ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು ಎಂದೆಲ್ಲ ಹೇಳುತ್ತಿದ್ದರು. ಅಂದರೆ ಆ ಹಾವೇರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಮೋಟೆಬೆನ್ನೂರು ಎಂಬ ಹಳ್ಳಿಯಲ್ಲಿ ಅಲ್ಲಿ ಏನಪ್ಪ ಅಂದರೆ ಆ ಒಂದು ವಿದೇಶಿ ವಸ್ತುಗಳ ಬಗ್ಗೆ ಏನು ಭಾಷಣ ಮಾಡ್ತಿದ್ದರು. ಯಾವ ರೀತಿ ಅಂದರೆ ನಮ್ಮ ದೇಶದಲ್ಲಿ ಸ್ವತಃ ನಾವು ತಯಾರಿಸಿದ ಅಂದರೆ ಆ ಹತ್ತಿಯಿಂದ, ಹತ್ತಿ ಅಥವಾ ನೂಲಿನಿಂದ ಏನು ಸ್ವತಃ ಗಾಂಧೀಜಿಯನ್ನು ಬಟ್ಟೆ ನೇಯ್ತಿದ್ದರು. ಅಂದರೆ ನಮ್ಮ ದೇಶಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು, ಅಂದರೆ ವಿದೇಶಗಳಿಂದ ಬಂದಂಥ ಬಟ್ಟೆಯನ್ನು, ವಸ್ತ್ರ ಅಥವಾ ಬಟ್ಟೆಯನ್ನೇನು ತ್ಯಜಿಸಿ, ಅಂದರೆ ತ್ಯಜಿಸಿ ನಮ್ಮ ದೇಶದಲ್ಲಿ ತಯಾರಾದಂತಹ ಬಟ್ಟೆಗಳಿಗೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಉಳ್ಳಬೇಕಂದ್ರೆ ಅದ್ರ ಬಗ್ಗೆ ಯಾವ ರೀತಿ ಮಹತ್ವವನ್ನು ವಹಿಸಬೇಕೆಂಬುದರ ಬಗ್ಗೆ ಏನು ಭಾಷಣ ಮಾಡುತ್ತಿದ್ದರು. ಆ ಒಂದು ಭಾಷಣ ಮಾಡುವುದನ್ನು ಕೇಳಿದರು ಯಾರು? ಮೈಲಾರ ಮಹಾದೇವಪ್ಪನವರು. ನಮ್ಮ ದೇಶದಲ್ಲಿ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು ಎಂದೆಲ್ಲ ಹೇಳುತ್ತಿದ್ದರು. ಆ ಮಾತು ಕೇಳುತ್ತಿದ್ದ ಎಂಟು ಹತ್ತು ವರ್ಷದ ಒಬ್ಬ ಬಾಲಕ ತನ್ನ ತಲೆಯನ್ನು ಮುಟ್ಟಿ ನೋಡಿದ. ಅಂದರೆ ಎಂಟು ವರ್ಷದಲ್ಲಿದ್ದಂಥ ಎಂಟು ವರ್ಷದಲ್ಲಿದ್ದಂಥ ಒಬ್ಬ ಬಾಲಕ ಯಾರು? ಆತನೇ ಮೈಲಾರ ಮಹಾದೇವಪ್ಪನು. ಅವ್ರು ಏನು ಮಾಡಿದ್ರಪ್ಪ ಅಂದರೆ ತಮ್ಮ ತಲೆಯ ಮೇಲಿದ್ದ ಟೋಪಿಯನ್ನು ಮುಟ್ಟಿ ನೋಡಿದರು. ಅವನ ತಲೆಯ ಮೇಲೆ ವಿದೇಶಿ ಟೊಪ್ಪಿಗೆ ಇತ್ತು. ಅಂದರೆ ಅವರು ಧರಿಸಿದಂಥ ಟೊಪ್ಪಿಗೆ ಯಾವುದಾಗಿತ್ತಂದರೆ ಆ ಒಂದು ವಿದೇಶಿ ಬಟ್ ವಸ್ತ್ರಗಳಿಂದ ತಯಾರಾದಂಥ ಟೊಪ್ಪಿಯಾಗಿತ್ತು. ಅದನ್ನು ಮುಟ್ಟಿ ನೋಡಿ ಏನು ಮಾಡ್ತಾರಪ್ಪ ಅಂದರೆ ಕೂಡಲೇ ಟೊಪ್ಪಿಗೆಯನ್ನು ತೆಗೆದು ನೆಲಕ್ಕೆಸೆದರು. ಅಂದರೆ ಕೆಳಗಡೆ ನೆಲಕ್ಕೆ ಬಿಸಾಕಿದ್ರಂದ್ರು. ಅವು ವಿದೇಶಿ ಒಂದು ವಸ್ತು ಅಂದರೆ ಟೊಪ್ಪಿಗೆಯನ್ನು ತಮ್ಮ ತಲೆ ಮೇಲೆ ಧರಿಸಿದರು. ಯಾರು? ಮೈಲಾರ ಮಹಾದೇವಪ್ಪನವರು. ಆ ಒಂದು ಭಾಷಣ ಕೇಳಿದ ತಕ್ಷಣ ಏನು ಮಾಡ್ತಾರೆ ಇವರು? ತಮ್ಮ ತಲೆಯಲ್ಲಿದ್ದಂಥ ಟೋಪಿಯನ್ನು ತೆಗೆದು ನೆಲಕ್ಕೆ ಬಿಸಾಡಿದರು. ಹೀಗೆ ಟೊಪ್ಪಿ ನೆಲಕ್ಕೆ ಎಸೆದ ಹುಡುಗನ ಹೆಸರು ಮೈಲಾರ ಮಹಾದೇವಪ್ಪ. ಅಂದರೆ ಆ ಟೊಪ್ಪಿಗೆಯನ್ನು ತೆಗೆದು ಬಿಸಾಕಿದಂತಹ ಹುಡುಗ ಅಥವಾ ಬಾಲಕನ ಹೆಸರು ಏನಿತ್ತಪ್ಪ ಅಂದರೆ ಮೈಲಾರ ಮಹಾದೇವಪ್ಪ. ಎಂಟನೆಯ ಜೂನ್ ಸಾವಿರದ ಒಂಬೈನೂರ ಹನ್ನೊಂದರಂದು ಮೋಟೆಬೆನ್ನೂರಿನಲ್ಲಿ ಜನಿಸಿದರು. ಇವರು ಎಷ್ಟರಲ್ಲಿ ಜನಿಸಿದ್ರಪ್ಪ ಅಂದರೆ ಜೂನ್ ಎಂಟರಂದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಎಲ್ಲಿ ಜನಿಸಿದ್ರಪ್ಪ ಅಂದರೆ ಮೋಟೆಬೆನ್ನೂರಿನಲ್ಲಿ ಜನಿಸಿದರು. ತಂದೆ ಮಾರ್ತಂಡಪ್ಪ ಮಹಾದೇವನ ತಾಯಿ ಬಸಮ್ಮ. ಅಂದರೆ ಈತನ ಇವರ ತಂದೆ ಯಾರ ತಂದೆ? ಮೈಲಾರವರ ತಂದೆ ಯಾರು? ಮಾರ್ತಂಡಪ್ಪ. ಮಹಾದೇವನ ತಾಯಿ ಅಂದರೆ ಬಸಮ್ಮ ಅನ್ನೋರೇನು ದೇಶ ಪ್ರೇಮಿ. ಆ ಹೊತ್ತಿಗೆ ಬ್ರಿಟಿಷರ ವಿರುದ್ಧ ಹೋರಾಡಿದ ಆ ತಾಯಿ ಜೈಲು ವಾಸವನ್ನು ಅನುಭವಿಸಿದಳು. ಅಂದರೆ ಇವರ ತಂದೆ ತಾಯಿಗಳು ಸಹ ಏನು ಆ ಒಂದು ಬ್ರಿಟಿಷರ ವಿರುದ್ಧ ಹೋರಾಡಿದರು. ಅಷ್ಟೇ ಅಲ್ಲ, ಹೋರಾಡಿ ಏನಪ್ಪಾ ಅಂದರೆ ಅವರು ದೇಶದ ಪ್ರೇಮಿಯೂ ಸಹ ಆಗಿದರು. ತಾಯಿ ಬಸಮ್ಮ ದೇಶದ ಪ್ರೇಮಿ. ಆ ಹೊತ್ತಿಗೆ ಏನು ಮಾಡ್ತಿದ್ರು? ಬ್ರಿಟಿಷರ ವಿರುದ್ಧನೇ ಹೋರಾಟ ಮಾಡಿ ಕೊನೆಗೆ ಜೈಲುವಾಸ ಸಹ ವಾಗಿದರು. ಯಾರು? ಇವರ ತಾಯಿ ಏನು ಮಾಡಿದ್ರಪ್ಪ ಅಂದರೆ ಜೈಲುವಾಸದಲ್ಲಿ ಅನುಭವಿಸಿದರು. ಆ ತಾಯಿಗೆ ತಕ್ಕ ಮಗ ಮಹಾದೇವಪ್ಪ. ಅಂದರೆ ಇವರಿಗೆ ಜನಿಸಿದಂಥ ಮಗು ಯಾರು? ಮಹಾದೇವಪ್ಪ. ಅಂದರೆ ಮೈಲಾರ ಮಹಾದೇವಪ್ಪರು ಆ ಬಸಮ್ಮ ಎನ್ನುವರ ಪುತ್ರನಾಗಿ ಜನಿಸಿದರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮೋಟೆಬೆನ್ನೂರಿನಲ್ಲಿ ಮುಗಿಸಿದರು. ಇವರು ಪ್ರಾಥಮಿಕ ಶಿಕ್ಷಣವನ್ನು ಎಲ್ಲಿ ಮುಗಿಸಿದ್ರಪ್ಪ ಅಂದರೆ ಆ ಒಂದು ಹಳ್ಳಿಯಲ್ಲಿ, ಅಂದರೆ ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಮೋಟೆಬೆನ್ನೂರು ಎಂಬಲ್ಲಿ ಇವರ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭಿಸಿದರು. ಮುಂದಿನ ವಿದ್ಯಾಭ್ಯಾಸಕವಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹತ್ತಿರವಿದ್ದಂತಹ ಹಂಸಬಾವಿಯ ಶಾಲೆಗೆ ಹೋದರು. ನಂತರ ಏನು ಮಾಡಿದ್ರಪ್ಪ ಅಂದರೆ ಇವರ ಒಂದು ಮುಂದಿನ ವಿದ್ಯಾಭ್ಯಾಸಕ್ಕೇನು ಅಲ್ಲಿದ್ದ ಅಲ್ಲೇ ಹತ್ತಿರವಿದ್ದಂತಹ ಹಂಸಬಾವಿ ಎಂಬ ಶಾಲೆಗೆ ಹೋದರು. ಆದರೆ ಆತನಿಗೆ ಓದು ರುಚಿಸಲಿಲ್ಲ. ಅಂದರೆ ಈ ಮೈಲಾರ ಮಾಧವನಿಗೆ ಏನಪ್ಪ ಅಂದರೆ ಆ ಒಂದು ಓದಿನಲ್ಲಿ ಏನೋ ಅವರಿಗೆ ಹೆಚ್ಚಿನ ಆಸಕ್ತಿ ಇರಲಿಲ್ಲ, ರುಚಿಸಲಿಲ್ಲ, ಏನೋ ಅಲ್ಲಿ ಆಸೆ ಇರಲಿಲ್ಲ, ಓದಿನ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸುತ್ತಿರಲಿಲ್ಲ. ಸ್ವದೇಶಿ ಬಟ್ಟೆಗಳ ವಿಚಾರ ಯಾವಾಗಲೂ ಮನಸ್ಸಿನಲ್ಲಿ ಗುಣುಗೂಡುತ್ತಿತ್ತು. ಅಂದರೆ ಇವ್ರಿಗೆ ಏನಪ್ಪ ಅಂದರೆ ಒಂದೇ ಗುರಿ ಏನು, ಆ ಸ್ವದೇಶಿ ವಸ್ತುಗಳ ಬಗ್ಗೆ ಏನು ಇವರಿಗೆ ಅಂದರೆ ಇವರ ತಲೆಯಲ್ಲಿ ಅದನ್ನೇ ಕಾಡುತ್ತಿತ್ತು. ಅಂದರೆ ಯಾರಿಗೆ? ಈ ಮೈಲಾರ ಮಹಾದೇವನಿಗೆ ಏನಪ್ಪ ಅಂದರೆ ಆ ಒಂದು ಸ್ವದೇಶಿ ವಸ್ತುಗಳ ಬಗ್ಗೆ ಅತಿಯಾದ ಏನು ಮಹತ್ವ ಇರಲಿಲ್ಲ. ಅಂದರೆ ಆ ಒಂದು ವಿಷಯದ ಬಗ್ಗೆ ಇವರಿಗೆ ಕಾಡುತ್ತಿತ್ತು. ಯಾವ ರೀತಿ ಅಂದರೆ ಮಹಾತ್ಮ ಗಾಂಧೀಜಿಯವರು ಖಾದಿ ಬಟ್ಟೆಗೆ ಒಲವು ಹೊಂದಿದರು. ಅಂದರೆ ಮಹಾತ್ಮ ಗಾಂಧೀಜಿಯವರು ಏನು ಮಾಡ್ತಿದ್ರು ಅಂದರೆ ಸ್ವತಃ ತಾವೇ ಏನು ಆ ಒಂದು ಹತ್ತಿ ಅಥವಾ ನೂಲಿನಿಂದ ಖಾದಿ ಬಟ್ಟೆಗೆ ಏನು ಹೆಚ್ಚಿನ ಮಹತ್ವವನ್ನು ನೀಡುತ್ತಿದ್ದರು. ಯಾಕಂದರೆ ಇದು ನಮ್ಮ ದೇಶದ ಒಂದು ವಸ್ತ್ರ ಆಗಿತ್ತು, ಸ್ವತಃ ಅಲ್ಲಿ ಅವ್ರು ತಾವೇ ತಯಾರಿಸುತ್ತಿದ್ದರು.
ಎಲ್ಲ ಕಡೆಯಲ್ಲೂ ಆ ವಿಚಾರ ಪ್ರಚಾರ ಮಾಡುತ್ತಿದ್ದರು. ಬಾಲಕ ಮಹಾದೇವನಿಗೆ ಖಾದಿ ಬಟ್ಟೆಯನ್ನು ಕುರಿತು ಪ್ರಚಾರ ಮಾಡಬೇಕೆಂಬ ಆಸೆಯೂ ಸಹ ಹೆಚ್ಚಾಯಿತು. ಇಲ್ಲಿ ಏನಪ್ಪಾ ಅಂದರೆ ಗಾಂಧೀಜಿಯವರು ತಯಾರಿಸಿದಂಥ ಒಂದು ಖಾದಿ ಬಟ್ಟೆಯ ಮೇಲೇನು ಹೆಚ್ಚಿನ ಮಹತ್ವವಿತ್ತು. ಆದ್ದರಿಂದ ಈ ಬಾಲಕನಾದಂಥ ಯಾರು ಮೈಲಾರ ಮಹಾದೇವಪ್ಪನಿಗೆ ಏನಪ್ಪಾ ಅಂದರೆ ಈ ಖಾದಿ ಬಟ್ಟೆಯ ಮೇಲೆ ಹೆಚ್ಚಿನ ಆಸಕ್ತಿ ಇತ್ತು. ಇದರಿಂದ ಏನು ಈ ಖಾದಿ ಬಟ್ಟೆಯನ್ನು ಎಲ್ಲ ಕಡೆ ಏನು ಪ್ರಚಾರ ಮಾಡುವಂತಹ ಆಸೆಯಾಯಿತು. ಯಾರಿಗೆ? ಮೈಲಾರ ಮಹಾದೇವನಿಗೆ. ಮಹಾದೇವ ಹನ್ನೆರಡು ಹದಿಮೂರು ಹರೆಯ, ಅಂದರೆ ಆತನ ವಯಸ್ಸು ಅವಾಗ ಎಷ್ಟಿತ್ತಪ್ಪ ಅಂದರೆ ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷದವರಿದ್ದರು. ಅಷ್ಟು ಅವಾಗೆ ಏನು ಮಾಡ್ತಾರೆ ಅಂದರೆ ವಿಜಯಪುರ ಜಿಲ್ಲೆಯಲ್ಲಿ ಕಲಾರ್ಗಿ ಎಂಬ ಗ್ರಾಮದಲ್ಲಿ, ಅಂದರೆ ಈ ವಿಜಯಪುರ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಕಲಾರ್ಗಿ ಎಂಬ ಗ್ರಾಮದಲ್ಲಿ ಏನಪ್ಪ ಅಂದರೆ ಈ ಒಂದು ಖಾದಿ ಬಟ್ಟೆಯನ್ನು ನೇಯುತ್ತಿದ್ದರು. ಅಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಗಳನ್ನು ತಯಾರು ಮಾಡುತ್ತಿದ್ದರು. ಮಹಾದೇವ ಅಲ್ಲಿಗೆ ಹೋದರು. ಅಂದರೆ ಆ ಒಂದು ಬಟ್ಟೆ ತಯಾರಿಸುವಂತಹ ಕಾರ್ಖಾನೆಗೆ ಹೋದರು. ಹೋಗಿ ಏನು ಮಾಡ್ತಾರಪ್ಪ ಅಂದರೆ ಅಲ್ಲಿ ಖಾದಿಯನ್ನು ತಯಾರಿಸುವುದು ಹೇಗೆ ಎಂದು ತಿಳಿದುಕೊಂಡರು. ಖಾದಿಯನ್ನು ಹೊತ್ತು ಊರೂರು ತಿರುಗಿ ಮಾರಾಟ ಮಾಡಿದ ಖಾದಿ ಬಳಕೆಯನ್ನು ಕುರಿತು ಪ್ರಚಾರ ಮಾಡಿದರು. ಅಂದರೆ ಆ ಕಲಾರ್ಗಿ ಎಂಬಲ್ಲಿ, ಅಂದರೆ ಈ ಬಿಜಾಪುರ್ ಬಿಜಾಪುರ್ ಅಥವಾ ವಿಜಯಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಕಲಾರ್ಗಿ ಎಂಬ ಗ್ರಾಮದಲ್ಲಿ ಏನು ಮಾಡ್ತಿದ್ರು ಅಂದರೆ ಆ ಒಂದು ಕಾರ್ಖಾನೆಯಲ್ಲಿ ಸ್ವತಃ ಒಂದು ಖಾದಿ ಬಟ್ಟೆಯನ್ನು, ಅಂದರೆ ನಮ್ಮ ದೇಶದ ವಸ್ತ್ರವಾಗಿದ್ದರಿಂದ ಅಲ್ಲಿ ಸ್ವತಃ ನೇಯುತ್ತಿದ್ದರು. ಅದನ್ನು ಯಾವ ರೀತಿ ತಯಾರಿಸುತ್ತಿದ್ದರು ಎಂಬುದನ್ನು ಅಲ್ಲಿ ಹೋಗಿ ಕೇಳುತ್ತಿದ್ದರು. ಇದರಿಂದ ಅಷ್ಟೇ ಅಲ್ಲ, ಆ ಖಾದಿ ಬಟ್ಟೆಯನ್ನು ತೆಗೆದುಕೊಂಡು ಹೊತ್ತುಕೊಂಡು ಹೋಗಿ ಏನು ಮಾಡ್ತಿದ್ರು, ಊರೂರಿಗೆ ಹೋಗಿ ಒಂದು ಖಾದಿ ಬಟ್ಟೆಯ ಬಗ್ಗೆ ಏನು ಪ್ರಚಾರ ಮಾಡುತ್ತಿದ್ದರು. ಅಂದರೆ ಆ ಒಂದು ಬಟ್ಟೆಯ ಬಗ್ಗೆ ಎಲ್ಲರಿಗೂ ತಿಳಿಸಿ ಹೇಳುತ್ತಿದ್ದರು. ಮಹಾದೇವ ಅವರಿಗೆ ಸಬರಮತಿ ಆಶ್ರಮದಿಂದ ಕರೆ ಬಂದಿತು. ಅಂದರೆ ಅವರು ಒಂದು ಪ್ರಚಾರ ಮಾಡುವ ಸಮಯದಲ್ಲಿ ಏನಪ್ಪಾ ಅಂದರೆ ಅಲ್ಲಿದ್ದಂಥ ಒಂದು ಸಬರಮತಿ ಎಂಬ ಆಶ್ರಮದಿಂದ ಕರೆ ಬಂದಿತು. ಯಾರಿಗೆ? ಮಹಾದೇವಪ್ಪ. ಅಂದರೆ ಗಾಂಧೀಜಿಯವರು ಏನು ಮಾಡ್ತಿದ್ರು, ಈ ಮಹಾದೇವರು ಸಹ ಏನು ಈ ಒಂದು ಖಾದಿ ಬಟ್ಟೆ ಬಗ್ಗೆ ಪ್ರಚಾರ ಮಾಡ್ತಿದ್ರು. ಅಂದರೆ ಈ ಒಂದು ದೇಶದ ಸ್ವತಂತ್ರಕ್ಕಾಗಿ ಏನು ಹೋರಾಡುತ್ತಿದ್ದರು. ಇದನ್ನು ಅರಿತು ಗಾಂಧೀಜಿಯವರು ಏನು ಮಾಡ್ತಾರೆ, ಆ ಸಬರಮತಿಯಿಂದ ಆಶ್ರಮದಿಂದ ಕರೆ ಬಂದಿತು. ಕರೆ ಅಂದಾಗ ಆಗಿನ ಕಾಲದಲ್ಲಿ ಯಾವುದೇ ಸಂಪರ್ಕ ಅಂದರೆ ಮೊಬೈಲ್ ಆಗಲಿ ಯಾವುದೂ ಇರಲಿಲ್ಲ. ಅಂದರೆ ಆ ಪತ್ರದ ಮುಖಾಂತರ ಏನು ಈ ಮೈಲಾರ ಮಹಾದೇವಪ್ಪನಿಗೆ ತಿಳಿಸುತ್ತಿದ್ದರು. ಮಹಾದೇವ ಅಲ್ಲಿಗೆ ಹೋದರು. ಆ ವೇಳೆಗೆ ಪ್ರಸಿದ್ಧ ದಂಡಿ ಸತ್ಯಾಗ್ರಹವು ನಡೆಯಿತು. ಅಂದರೆ ಆ ಟೈಮಲ್ಲಿ, ಆ ಸಮಯದಲ್ಲಿ ಏನಪ್ಪಾ ಅಂದರೆ ಮಹಾದೇವಪ್ಪರು ಸಹ ಅಲ್ಲಿಗೆ ಬಂದರು. ಅವರು ಬಂದಂಥ ಸಂದರ್ಭದಲ್ಲಿ ಏನಪ್ಪಾ ಅಂದರೆ ಈ ಒಂದು ದಂಡಿ ಸತ್ಯಾಗ್ರಹವನ್ನು ನಡೆಯಿತು. ಗಾಂಧೀಜಿಯವರೊಡನೆ ಏನು ಮಾಡ್ತಿದ್ರು ಇವರು, ದಂಡಿ ಯಾತ್ರೆಗೆ ಹೆಜ್ಜೆ ಹಾಕುತ್ತಿದ್ದರು. ಅಂದರೆ ಈ ದಂಡಿ ಸತ್ಯಾಗ್ರಹವು ಎಷ್ಟರಲ್ಲಿ ನಡೆಯಿತಪ್ಪ ಅಂದರೆ ಈ ಒಂದು ಸತ್ಯಾಗ್ರಹ ಯಾರು ಪ್ರಾರಂಭ ಮಾಡಿದ್ರು ಅಂದರೆ ಪ್ರಾರಂಭದಲ್ಲಿ ಅಂದರೆ ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಂಡಂಥ ಒಂದು ಸಿದ್ಧಾಂತವನ್ನು ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಏನು ಮಾಡ್ತಾರಪ್ಪ ಅಂದರೆ ಆ ಒಂದು ದಂಡಿ ಸತ್ಯಾಗ್ರಹ ಅಥವಾ ಚಳುವಳಿಯನ್ನು ನಡೆಸಿದರು.
ಹೀಗೆ ಈ ದಂಡಿ ಸತ್ಯಾಗ್ರಹವನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ಗಾಂಧೀಜಿಯವರು ಪ್ರಾರಂಭ ಮಾಡಿದರು. ಅಂದರೆ ಈ ದಂಡಿ ಸತ್ಯಾಗ್ರಹ ಏನು ಮಾಡ್ತಾರೆ ಅಂದರೆ ಪ್ರಪ್ರಥಮವಾಗಿ ಗಾಂಧೀಜಿಯವರು ಎಷ್ಟರಲ್ಲಿ ಅಂದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಾರ್ಚ್ ಹನ್ನೆರಡರಂದು ಈ ಒಂದು ದಂಡಿ ಸತ್ಯಾಗ್ರಹವನ್ನು ಪರ ಪ್ರಾರಂಭ ಮಾಡಿದರು. ತಮ್ಮ ಸುಪ್ರಸಿದ್ಧ ಅಂದರೆ ಈ ದಂಡಿ ಸತ್ಯಾಗ್ರಹದಲ್ಲಿ ಎದಕ್ಕಾಗಿ ಮಾಡಿದ್ರು ಅಂದರೆ ಅವರು ಒಂದು ಉಪ್ಪಿನ ಸತ್ಯಾಗ್ರಹವನ್ನು ಸಹ ಪ್ರಾರಂಭಿಸಿದರು. ಈ ಒಂದು ಸತ್ಯಾಗ್ರಹ ಪ್ರಾರಂಭ ಮಾಡಬೇಕಾದ್ರೆ ಇದರಲ್ಲಿ ಕೇವಲ ಎಷ್ಟು ಎಪ್ಪತ್ತೆಂಟು ಜನಗಳು ಮಾತ್ರ ಅನುಯಾಯಿಗಳಾಗಿದ್ದರು. ಅಂದರೆ ಈ ಒಂದು ಸತ್ಯಾಗ್ರಹದಲ್ಲಿ ಕೇವಲ ಎಪ್ಪತ್ತೆಂಟು ಜನಗಳು ಮಾತ್ರ ಒಳಗೊಂಡಿದ್ದರು. ಗಾಂಧೀಜಿಯವರು ಎಲ್ಲಪ್ಪ ಅಂದರೆ ಅದು ಅಹಮದಾಬಾದ್ನಿಂದ ಎಷ್ಟು ಕಿಲೋಮೀಟರ್ ಅಂದರೆ ಎರಡುನೂರ ನಲವತ್ತು ಮೈಲಿ ದೂರದಲ್ಲಿರುವಂತಹ ಒಂದು ಸಮುದ್ರದ ದಂಡಿ ಯಾತ್ರೆಯಲ್ಲಿ ದಂಡಿಗೆ ಹೊರಟರು. ಅವರಲ್ಲಿ ಏನಪ್ಪಾ ಅಂದರೆ ಈ ಮಹಾದೇವ ಕರ್ನಾಟಕದಿಂದ ಏನು ಏಕೈಕ ಪ್ರತಿನಿಧಿಯಾಗಿ ಈ ಒಂದು ಉಪ್ಪಿನ ಸತ್ಯಾಗ್ರಹದಲ್ಲಿ ಏನಪ್ಪಾ ಅಂದರೆ ಮಹಾತ್ಮ ಗಾಂಧೀಜಿಯವರೊಡನೆ ಸಹ ಇವರು ಸಹ ಭಾಗವಹಿಸಿದರು. ಹೀಗೆ ಏನು ಮಾಡಿದ್ರಪ್ಪ ಅಂದರೆ ಈ ಒಂದು ಗಾಂಧೀಜಿಯವರೊಡನೆ ಅಂದರೆ ಈ ಒಂದು ದಂಡಿ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದರು. ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದವರಿಗೆ ಸೆರೆಮನೆ ವಾಸದ ಶಿಕ್ಷೆಯೂ ಸಹ ವಾಯಿತು. ಅಂದರೆ ಈ ಒಂದು ಸತ್ಯಾಗ್ರಹ ಅಂದರೆ ಸಬರಮತಿ ಆಶ್ರಮದಿಂದ ಈ ಒಂದು ಉಪ್ಪಿನ ಸತ್ಯಾಗ್ರಹವನ್ನು ಮಾಡೋದ್ರಲ್ಲೇನು ಆ ಭಾರತದ ಏಕೈಕ ಪ್ರಜೆ ಆದಂತಹ ಯಾರು ಮೈಲಾರ ಮಹಾದೇವಪ್ಪರು, ಇವರು ಸಹ ಈ ಒಂದು ಸತ್ಯಾಗ್ರಹದಲ್ಲಿ ಭಾಗಿಯಾದರು. ಈ ಭಾಗಿಯ ಭಾಗವಹಿಸುವುದರಿಂದ ಏನಾಯ್ತಪ್ಪ ಅಂದರೆ ಅವರಿಗೆ ಸೆರೆಮನೆಯ ವಾಸದ ಒಂದು ಶಿಕ್ಷೆಯಾಯಿತು. ಅಂದರೆ ಆ ಸೆರೆಮನೆಯಲ್ಲಿ ಒಳಪಡಿಸಲಾಯಿತು. ಮಹಾದೇವಪ್ಪ ಅವರು ಆರು ತಿಂಗಳು ಸೆರೆಮನೆಯಲ್ಲಿ ಕಳೆದರು. ಅಂದರೆ ಈ ಒಂದು ಸತ್ಯಾಗ್ರಹದ ಕಾರಣದಿಂದ ಮಹಾದೇವಪ್ಪ ಅವರಿಗೆ ಎಷ್ಟು ತಿಂಗಳು ಅಂದರೆ ಆ ಒಂದು ಸೆರೆಮನೆ ಅಂದರೆ ಇಲ್ಲಿ ಜೈಲು ವಾಸ ಅಥವಾ ಬಂದಿಖಾನೆಯಲ್ಲಿ ಏನೋ ಬಂಧಿಸಲಾಯಿತು. ಅಂದರೆ ಅವರಿಗೆ ಆರು ತಿಂಗಳು ಆ ಒಂದು ಬಂದಿಖಾನೆಯಲ್ಲಿ ಬಂಧಿಸಲಾಯಿತು. ದಂಡಿ ಯಾತ್ರೆ ಮುಗಿದು ಮಹಾದೇವ ಹುಟ್ಟೂರಿಗೆ ವಾಪಸ್ ಬಂದರು. ಈ ಒಂದು ದಂಡಿ ಯಾತ್ರೆ ಮುಗಿದ ನಂತರ ಏನು ಮಾಡ್ತಾರಪ್ಪ ಅಂದರೆ ಅವರು ಹುಟ್ಟೂರು ಅಂದರೆ ರಾಣೆಬೆನ್ನೂರಿಗೆ ಮತ್ತೆ ಮರಳಿ ಬಂದರು. ಆ ಹೊತ್ತ ಆ ಹೊತ್ತಿಗಾಗಲೇ ದಂಡಿ ಯಾತ್ರೆಯಲ್ಲಿ ಭಾಗವಹಿಸಿದ ಕರ್ನಾಟಕದ ಸ್ವತಂತ್ರ ಸೇನಾನಿ ಎಂಬುದಾಗಿ ಅವರಿಗೆ ಹೆಸರು ಬಂದಿತು. ಅಂದರೆ ಇವರು ಈ ಒಂದು ಯಾ ಯಾತ್ರೆಯನ್ನು ಪ್ರಾರಂಭಿಸಿದ್ರಲ್ಲ, ಪ್ರಾರಂಭಿಸಿದ ಬಳಿಕ ಏನಾಯಿತು, ಅವರು ಆ ಒಂದು ಸೆರೆಮನೆ ವಾಸದಿಂದ ಬಿಡುಗಡೆಯಾಗಿ ತಮ್ಮ ಹುಟ್ಟೂರಿಗೆ ಬರ್ತಾರೆ. ಹುಟ್ಟೂರಿಗೆ ಬಂದಾಗ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಕರ್ನಾಟಕ ಸ್ವತಂತ್ರ ಸೇನಾನಿ ಎಂಬುದಾಗಿ, ಅಂದರೆ ಇವರಿಗೆ ಈ ಒಂದು ಹೋರಾಟದಿಂದ ಏನಾಗಿತ್ತು, ಅವರಿಗೆ ಕರ್ನಾಟಕ ಸರ್ಕಾರದಿಂದ ಒಬ್ಬ ಸೇನಾನಿ ಎಂಬುದಾಗಿ ಅವರಿಗೆ ಹೆಸರು ಬಂದಿತು. ಆ ಊರಿನಲ್ಲಿ ಮಹಾದೇವ ಅವರಿಗೆ ಅದ್ಧೂರಿಯಾದ ಸ್ವಾಗತವನ್ನು ಸಿಕ್ಕಿತು. ಅಂದರೆ ಇವರೊಬ್ಬ ಸೇನಾನಿಯಾಗಿ ಆಯ್ಕೆಗೊಂಡಿದ್ರಲ್ಲ, ಅದನ್ನು ಕಂಡು ಆ ಒಂದು ಊರಿನಲ್ಲಿ ಏನಪ್ಪಾ ಅಂದರೆ ಅತ್ಯಂತ ಸಂಭ್ರಮದಿಂದ ಈ ಒಂದು ಆಚರಣೆಯನ್ನು ವಿಜೃಂಭಿಸುತ್ತಿದ್ದರು. ಅಂದರೆ ಅದ್ಧೂರಿಯಾಗಿ ಏನೋ ಆರಂಭಿಸಿದರು. ಮಹಾದೇವ ತಮ್ಮ ಹೆಂಡತಿ ಸಿದ್ದಮ್ಮ ಅವರನ್ನು ಸಿದ್ದಮತಿ ಎಂದು ಕರೆಯುತ್ತಿದ್ದರು. ಅಂದರೆ ಇವರ ಪತ್ನಿಯಾದಂಥ ಯಾರು ಸಿದ್ದಮ್ಮ, ಅವರಿಗೆ ಪ್ರೀತಿಯಿಂದ ಏನಂತಿದ್ರಪ್ಪ ಅಂದರೆ ಸಿದ್ದಮತಿ ಎಂದು ಕರೆಯುತ್ತಿದ್ದರು. ಸಬರಮತಿಯ ಸುಖವಾ ಸುಖವಾಸ ತನಗಷ್ಟೇ ಅಲ್ಲದೆ ಹೆಂಡತಿಗೂ ಆಗಬೇಕೆಂಬುದು ಅವರನ್ನು ಸಬರಮತಿಗೆ ಕರೆದುಕೊಂಡು ಹೋದರು. ಅಂದರೆ ಇವರು ಮಹಾದೇವ ಮೈಲಾರ ಅವರು ಏನು ಮಾಡ್ತಿದ್ರಪ್ಪ ಅಂದರೆ ಆ ಒಂದು ಸಬರಮತಿ ಆಶ್ರಮದಲ್ಲಿ ತಾವು ಅಷ್ಟೇ ಒಂದು ಸುಖವನ್ನು ಕಂಡಿದ್ದರು. ಆದರೆ ಅವರ ಪತ್ನಿಯಾದಂತಹ ಸಿದ್ದಮ್ಮವು ಸಹ ಏನು ಆ ಒಂದು ಸಬರಮತಿಯಲ್ಲಿ ಯಾವ ರೀತಿ ಒಂದು ಸಂತೋಷವನ್ನು ಕಾಣಬೇಕೆಂಬುದು ಅವರಿಗೂ ಸಹ ಏನು ಮಾಡ್ತಾರಪ್ಪ ಅಂದರೆ ಕರೆದುಕೊಂಡು ಹೋಗಿದರು. ಅಲ್ಲಿ ಸಿದ್ದಮ್ಮ ಬ್ರಿಟಿಷರ ಸರ್ಕಾರಕ್ಕೆ ಅಸಹಕ ಅಸಹಕಾರ ನೀಡುವ ಚಳವಳಿ ಭಾಗವಹಿಸಿದಳು. ಅವರು ಸಹ ಏನು ಮಾಡಿದರು ಈ ಒಂದು ಹೋರಾಟದಲ್ಲಿ ಅಂದರೆ ಆ ಬ್ರಿಟಿಷರ ವಿರುದ್ಧ ಏನು ಅಸಹಕಾರ ಅಂದರೆ ಅವ್ರಿಗೆ ಯಾವುದೇ ರೀತಿ ಅಧಿಕಾರವನ್ನು ಕೊಡದೆ ಅಸಹಕಾರ ಚಳವಳಿಯ ಮೂಲಕ ಏನು ಭಾಗವಹಿಸಿದಳು. ಜೈಲು ಸೇರಿದರು. ಅಂದರೆ ಭಾಗವಹಿಸಿ ಏನು ಮಾಡ್ತಾರೆ ಮುಂದೆ ಅವರಿಗೂ ಸಹ ಒಂದು ಜೈಲುವಾಸ ಅಥವಾ ಆ ಒಂದು ಸೆರೆಮನೆಯಲ್ಲಿ ಬಂಧಿಸಲಾಯಿತು. ಊರಿಗೆ ಬಂದಿದ್ದ ಮಹಾದೇವ ಇಲ್ಲಿ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದರು. ಹಿಂಡಲ್ಗಾ ಜೈಲಿನಲ್ಲಿದ್ದಾಗ ಅಂದರೆ ಅಲ್ಲಿದ್ದಂಥ ಜೈಲು ಯಾವುದು, ಹಿಂಡಲ್ಗಾ ಜೈಲಿನಲ್ಲಿದ್ದಾಗ ಗಾಂಧೀಜಿಯವರು ಅಲ್ಲಿಗೆ ಭೇಟಿ ನೀಡಿದರು. ಮಹಾದೇವ ಅವರನ್ನು ಕಂಡು ಅವರನ್ನು ಸಹ ಪ್ರೋತ್ಸಾಹಿಸಿದರು. ಅಂದರೆ ಮಹಾತ್ಮ ಗಾಂಧೀಜಿಯವರು ಏನು ಮಾಡ್ತಾರಪ್ಪ ಅಂದರೆ ಇವರು ಮೈಲಾರ ಮಹಾದೇವ ಅವರು ಎಲ್ಲಿದ್ದಾರೆ ಅಂದರೆ ಆ ಹಿಂಡಲ್ಗಾ ಎಂಬ ಜೈಲಿನಲ್ಲಿ ಬಂದಿಯಾಗಿದ್ದರು. ಇದನ್ನು ಕಂಡು ಏನು ಮಾಡ್ತಾರೆ ಮಹಾತ್ಮ ಗಾಂಧೀಜಿಯವರು ಆ ಒಂದು ಜೈಲಿಗೆ ಹೋಗಿ ಅವರಿಗೆ ಏನಪ್ಪ ಅಂದರೆ ಪ್ರೋತ್ಸಾಹ ನೀಡಿದರು. ಪ್ರೋತ್ಸಾಹ ನೀಡಿ ಮಹಾದೇವರಿಗೆ ಜೈಲಿನಿಂದ ಬಿಡುಗಡೆಯಾಯಿತು. ಅಷ್ಟರಲ್ಲಿ ಏನಪ್ಪ ಅಂದರೆ ಅವರು ಜೈಲಿನಿಂದ ಹೊರಗಡೆ ಬಂದರು ಅಥವಾ ಬಿಡುಗಡೆಯಾಯಿತು. ಹಲವಾರು ಬಾರಿ ಜೈಲಿಗೆ ಹೋಗಿದ್ದರಿಂದ ದೇಹದ ಆರೋಗ್ಯದ ಬಗ್ಗೆ ಅವರಿಗೆ ಕಾಳಜಿ ಉಂಟಾಯಿತು. ಅಂದರೆ ಇವ್ರು ಏನಪ್ಪ ಅಂದರೆ ಈ ಒಂದು ಹೋರಾಟ ಮಾಡೋದ್ರಲ್ಲಿ ಸಾಕಷ್ಟು ಬಾರಿ ಏನಾಗಿತ್ತು, ಹಲವಾರು ಸಾರಿ ಆ ಒಂದು ಜೈಲಿಗೆ ಹೋಗುವುದರಿಂದ ಇವರ ಆರೋಗ್ಯದಲ್ಲಿ ಏನು ಅಸಾಮ್ಯ ಅಂದರೆ ಆರೋಗ್ಯದಲ್ಲಿ ಏನು ಅಡೆತಡೆಗಳು ಉಂಟಾದವು. ಆರೋಗ್ಯದ ಬಗ್ಗೆ ಅವರು ಅಷ್ಟೊಂದು ಕಾಳಜಿ ವಹಿಸುತ್ತಿರಲಿಲ್ಲ. ಹೀಗೆ ಕಾಳಜಿ ಉಂಟಾಯಿತು. ಶಿಸ್ತುಬದ್ಧವಾದ ವ್ಯಾಯಾಮವನ್ನು ಕಲಿಯಬೇಕೆನಿಸಿತು. ಅವ್ರಿಗೇನಪ್ಪ ಅಂದರೆ ಈ ಒಂದು ಹೋರಾಟ ಮುಗಿದ ನಂತರ ಏನು ಈ ಒಂದು ಹೋರಾಟ ಆದ ನಂತರ ಅವ್ರಿಗೆ ಅವರ ಜೀವನದಲ್ಲಿ ಒಂದು ಶಿಸ್ತುಬದ್ಧವಾದ ಅಥವಾ ವ್ಯಾಯಾಮ ಮಾಡಬೇಕು ಎಂಬುವ ಆಸೆಯನ್ನು ಉಂಟಾಯಿತು. ವ್ಯಾಯಾಮವನ್ನು ಕಲಿತರು. ವ್ಯಾಯಾಮ ಕಲಿಯುವಾಗಲೇ ಔಷಧಗಳ ಶಾಸ್ತ್ರವನ್ನು ಅಭ್ಯಾಸ ಮಾಡಿದರು. ಇವರೇನಪ್ಪ ಅಂದರೆ ಆ ವ್ಯಾಯಾಮ ಮಾಡ್ತಾ ಮಾಡ್ತಾ ಅದರ ಜೊತೆಗೆ ಏನಪ್ಪ ಅಂದರೆ ಈ ಒಂದು ಔಷಧಿಗಳ ಶಾಸ್ತ್ರದಲ್ಲಿ ಭಾಗವಹಿಸಿದರು. ಅಷ್ಟೇ ಅಲ್ಲ, ಅದರ ಬಗ್ಗೆ ಏನು ಆಳವಾಗಿ ಅಭ್ಯಾಸವೂ ಸಹ ಮಾಡಿದರು. ಹಳ್ಳಿಗರ ಸೇವೆ ಮಾಡುವ ಉದ್ದೇಶದಿಂದ ಒಂದು ಸೇವಾಶ್ರಮವನ್ನು ಪ್ರಾರಂಭಿಸಿದರು. ಅಂದರೆ ಅಲ್ಲಿದ್ದಂಥ ಒಂದು ಹಳ್ಳಿಗಳಿಗೆ ಸೇವೆ ಮಾಡುತ್ತಿದ್ದರು. ಅಷ್ಟೇ ಅಲ್ಲ, ಆ ಹಳ್ಳಿಯಲ್ಲಿ ಏನಪ್ಪ ಅಂದರೆ ಒಂದು ಸೇವೆಗಾಗಿ ಅಲ್ಲಿ ಏನಪ್ಪ ಅಂದರೆ ಸೇವಾ ಆಶ್ರಮವನ್ನು ಸಹ ಪ್ರಾರಂಭಿಸಿದರು. ಗಂಡ ಹೆಂಡತಿ ಇಬ್ಬರು ಸೇವಾಶ್ರಮದ ಸಂಚಾಲಕರಾಗಿ, ಅಂದರೆ ಆ ಒಂದು ಆಶ್ರಮದ ಸಂಚಾಲಕರು ಅಂದರೆ ಏನು ಮುಖ್ಯಸ್ಥರಾಗಿ ತಾವೇ ಪ್ರಾರಂಭಿಸಿದರು. ಚರಕದಿಂದ ನೂಲು ತೆಗೆಯುವುದು, ಪ್ರಕೃತಿ ಚಿಕಿತ್ಸೆ ಚಿಕಿತ್ಸೆ ವ್ಯಾಯಾಮ ಮುಂತಾದವುಗಳನ್ನು ಹಳ್ಳಿಯ ಜನರಿಗೆ ಅಭ್ಯಾಸ ಮಾಡಿದರು. ಇವರು ಕೇವಲ ಏನು ಆ ಒಂದು ಆಶ್ರಮದಲ್ಲಿ ಏನಪ್ಪ ಅಂದರೆ ಇಬ್ಬರು ಅಂದರೆ ಗಂಡ ಹೆಂಡತಿ ಇಬ್ಬರು ಸೇರಿ ಏನು ಮಾಡ್ತಾರೆ ಆ ಒಂದು ಸೇವಾಶ್ರಮದ ಸಂಚಾಲಕರೇ ಅಂತಂದರೆ ಮುಖ್ಯಸ್ಥರಾಗಿ ಏನು ಆ ಒಂದು ಚರಕದಿಂದ ನೂಲನ್ನು ಅಂದರೆ ಬಟ್ಟೆಯನ್ನು ಯಾವ ರೀತಿ ತಯಾರಿಸುತ್ತಿದ್ರು ಎಂಬುದು ಅಲ್ಲಿದ್ದಂಥ ಹಳ್ಳಿ ಜನರಿಗೆ ಏನು ಅಲ್ಲಿದ್ದಂಥ ಆಶ್ರಮದಲ್ಲಿದ್ದ ಹೇಳಿಕೊಡುತ್ತಿದ್ದರು. ಅಷ್ಟೇ ಅಲ್ಲ, ಅವರು ಪ್ರಕೃತಿ ಚಿಕಿತ್ಸೆ ಪ್ರಕೃತಿ ಚಿಕಿತ್ಸೆ, ವ್ಯಾಯಾಮ ಮುಂತಾದ ಬಗ್ಗೆ ಏನು ವಿಷಯಗಳನ್ನು ವಿಸ್ತಾರವಾಗಿ ಅವರಿಗೆ ಅಲ್ಲಿದ್ದಂಥ ಜನರಿಗೇನು ತಿಳಿಸಿ ಹೇಳುತ್ತಿದ್ದರು. ಹಳ್ಳಿಯ ಜನರಿಗೆ ಅಭ್ಯಾಸ ಮಾಡಿಸಿದರು. ಸೇವಾಶ್ರಮದಲ್ಲಿದ್ದಂಥ ತಯಾರಾಗುತ್ತಿದ್ದ ಖಾದಿಯನ್ನು ಊರೂರಿಗೆ ಕೊಂಡು ಹೋಗಿ, ಅಂದರೆ ಆ ಒಂದು ಆಶ್ರಮದಲ್ಲಿ ತಯಾರು ಮಾಡುತ್ತಿದ್ದ ಖಾದಿಯನ್ನು ಏನು ಮಾಡ್ತಾರೆ, ತೆಗೆದುಕೊಂಡು ಊರೂರಿಗೆ ಹೊತ್ತುಕೊಂಡು ಹೋಗುತ್ತಿದ್ದರು, ಮಾರಾಟ ಮಾಡಿದರು. ಮಹಾದೇವನು ಖಾದಿ ಎಂದೇ ಸುಪ್ರಸಿದ್ಧಿಯಾಗಿದ್ದರು. ಅಂದರೆ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಆ ಒಂದು ಖಾದಿ ಬಟ್ಟೆಯನ್ನು ಸ್ವತಃ ತಾವೇ ತಯಾರಿಸಿ ಅದನ್ನು ತೆಗೆದುಕೊಂಡು, ಅಂದರೆ ಹೊತ್ತುಕೊಂಡು ಏನು ಮಾಡ್ತಿದ್ರು, ಊರೂರಿಗೆ ಹೋಗಿ ಪ್ರಚಾರ ಮಾಡ್ತಿದ್ದರು. ಹಾಗೇನೇನು ಮಾರಾಟ ಮಾಡಿ ಬರುತ್ತಿದ್ದರು. ಇದರಿಂದ ಅವರಿಗೆ ಏನಪ್ಪ ಏನಂತ ಹೆಸರು ಬಂತಂದರೆ ಮಹಾದೇವನ ಖಾದಿ ಎಂಬ ಹೆಸರು ಸುಪ್ರಸಿದ್ಧವಾಯಿತು. ಇದರ ಜೊತೆಯಲ್ಲಿ ಪತಿ ಪತ್ನಿಯರು ಸ್ವತಂತ್ರದ ಕುರಿತ ಹೋರಾಟದ ಜನಪ್ರಿಯರಾಗಿದ್ದರು. ಅಂದರೆ ಈ ಒಂದು ಹೋರಾಟದಲ್ಲಿ ಇಬ್ಬರು ಏನು ಜನಪ್ರಿಯ ವ್ಯಕ್ತಿಗಳಾಗಿದ್ದರು. ಊರಿನ ಜನರು ಇವರನ್ನು ಗುಣಗಾನ ಮಾಡುತ್ತಿದ್ದರು. ಹೀಗೆ ಮುಂದಿನ ಉಳಿದ ಭಾಗವನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. Thank you ವಿದ್ಯಾರ್ಥಿಗಳೇ.